Audio Jungle.
ಗುರುದೇವ ಆತ್ಮಾನಂದರ ಪಾದಗಳಿಗೆ ನಮಸ್ಕರಿಸಿ, ಶ್ರೋತ್ರಿಯ ಬ್ರಹ್ಮನಿಷ್ಠ ನಿರಂಜನಪ್ಪರ ಪಾದಗಳಿಗೆ ನಮಸ್ಕರಿಸಿ, ತತ್ಸ್ವರೂಪಿಗಳು ಹಾಗೂ ಈಗ ಪೀಠಾಧಿಪತಿಗಳಾಗಿರುವಂತಹ ಸಮರ್ಥ ಶಿವಾನಂದಪ್ಪರ ಪಾದಗಳಿಗೆ ನಮಸ್ಕರಿಸಿ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಅಧ್ಯಾತ್ಮ ಬಂಧುಗಳಿಗೂ ಗುರುಗಳಿಗೂ ನಮಸ್ಕರಿಸಿ, ತಮ್ಮೆಲ್ಲರಲ್ಲಿಯೂ ನಮಸ್ಕಾರ. ಶುದ್ಧಾತ್ಮರೇ, ಅಲ್ಲಿ ನಮ್ಮ ಆಶ್ರಮದೊಳಗೆ ಮುಂಜಾನೆ ಶಾಸ್ತ್ರ ಮಾಡ್ತೀವಿ ನಾವು. ಅಜ್ಜಾರಿಲ್ದಾಗ ಹೇಳ್ತೀವಿ, ಶ್ರುತಿ ಬುಕ್ಕವನ್ನು ಓದ್ತೀವಿ, ಗುರುದೇವ ಆತ್ಮಾನಂದ ಹೇಳಿದಂಥ ಬೋಧೆಯನ್ನು ಎಷ್ಟು ಸಾಧ್ಯತೆ ಅಷ್ಟು ವಿಷದಪಡಿಸ್ತೀವಿ. ಹಿಂಗೆ ಸಭಾದೊಳಗೆ ಮಾತಾಡಿ ನನಗೆ ರೂಢ ಇಲ್ಲ, ಆದರೂ ಪ್ರಯತ್ನ ಮಾಡ್ತೀನಿ ಏನೋ ಒಂದೆರಡು ಮಾತು ಮಾತಾಡಲಿಕ್ಕೆ. ಇವತ್ತಿನ ವಿಷಯ ಕರ್ಮ, ಕರ್ಮಫಲ ಮತ್ತು ಪುನರ್ಜನ್ಮ. ಮಾನವ ಜನ್ಮದ ನಿತ್ಯ ಅನಿತ್ಯತೆಯನ್ನು ತಿಳ್ಕೊಳ್ಳಿದ ಮೊದಲಕ್ಕೆ ಕರ್ಮ ಮತ್ತು ಕರ್ಮಫಲ ಮತ್ತು ಪುನರ್ಜನ್ಮ ಇದರ ಅಭ್ಯಾಸ ಬೇಕಾಗಿತ್ತು ಮಾನವ. ನಾನು ಏನು ಕರ್ಮ ಮಾಡಕತ್ತೀನಿ ಅನ್ನೋದು ಮನುಷ್ಯನಿಗೆ ತಿಳುವಳಿಕೆ ಇಲ್ಲ. ಜಂತುನಾಮ್ ನರಜನ್ಮ ಶ್ರೇಷ್ಠ ಅಂದ್ರು. ಮನುಷ್ಯ ಜನ್ಮ ಬಂದದ್ದು ಎಷ್ಟೋ ಜನ್ಮಗಳ ಪುಣ್ಯದಿಂದ ಬಂದೈತಿ ಅಂತ ಮಹಾತ್ಮರು ಹೇಳಿದ್ರು. ಹಂಗಾರೆ ಇಂಥ ಪುಣ್ಯ ತಗೊಂಡು ಬಂದಂತಹ ಜನ್ಮ ಶ್ರೇಷ್ಠವಾದ ಜನ್ಮ. ತಾನು ಏನು ಮಾಡ್ಕೊಳಕತ್ತೀನಿ, ನಾನು ಏನು ಮಾಡಾಕತ್ತೀನಿ ಅನ್ನೋದ್ರ ಸಹಿತ ಗುರ್ತಿಲ್ಲಾರ್ದಂಗ ಹಿಂಗ್ಹೆಂಗ ಹಾದಿಯೊಳಗೆ ಸಾಗೈತಿ. ಇದಕ್ಕೆ ಮಹಾತ್ಮರು ಹೇಳ್ತಾರ, ಅಜ್ಞಾನ, ಮನುಷ್ಯನಿಗೆ ಕೌದಿರುವಂಥ ಅಜ್ಞಾನ. ಯಾವ್ದು ಅಜ್ಞಾನಪ್ಪ ಅಂದ್ರೆ ತನ್ನನ್ನು ತಾನು ಯಾರು ಅನ್ನೋದನ್ನು ಮರ್ತಾನ. ನಿಜವಾದ ತಾನು ಯಾರು ಅನ್ನೋದನ್ನು ಮರ್ತದ್ದಕ್ಕೆ ಅಜ್ಞಾನ ಆವರಿಸೈತಿ. ಮತ್ತು ನಿಜವಾದ ತನ್ನನ್ನು ತಾನು ಯಾರು ಅಂತೇಳಿ ತಿಳ್ಕೊಂಡಪ್ಪ ಅಂದ್ರೆ ಕರ್ಮನ ಇಲ್ಲ. ಈಗ ನೋಡ್ರಿ, ಶರೀರನ ನಾನಂತ ಭಾವಿಸ್ಕೊಂಡು ಬಿಟ್ಟಿವಿ. ಈ ಶರೀರಕ್ಕಾಗುವಂಥ ಬಾಧೆಗಳು, ನೋವುಗಳು ನನಗ ಹಾಕವಂತ ತಿಳ್ಕೊಂಡಿವಿ. ಏನ್ ಮಾಡಿದ್ರು ಶರೀರ ಮಾಡಾಕತ್ತೈತಿ. ಈ ಶರೀರದಿಂದ ನನಗ ಎಲ್ಲ ಬಂಧು ಬಾಂಧವರು, ಒಡನಾಡಿಗಳು, ಎಲ್ಲ ಬಂಧುಗಳಾತು, ಮಕ್ಕಳಾತು, ಈ ವಿಷಯಾದಿಗಳಾತು, ಎಲ್ಲವೂ ಶರೀರ ಭಾವ ಇದ್ದಾಗ ಇದು ಶರೀರವನ್ನು ಹಚ್ಕೊಂಡ ಎಲ್ಲವನ್ನ ನಾವು ಹಿಡ್ಕೊಂಡು ಕೊಂಡಿರ್ತೀವಿ. ಯಾವಾಗ ಶರೀರ ಭಾವ ತೊರೆದ ಆತ್ಮಭಾವದಲ್ಲಿ ನೆಲೆಯಾಗಿ ನಿಲ್ತೀವಿ, ಏನೂ ಇಲ್ಲ. ಇದಕ್ಕೆ ಮಹಾತ್ಮರು ಹೇಳ್ತಾರ, ನಿಮ್ಮ ನಿತ್ಯ ನೀವು ಅನುಭವಿಸುವಂತ ಜಾಗ್ರ, ಸ್ವಪ್ನ, ಸುಸುಪ್ತಿಗಳನ್ನ ಅವಲೋಕನೆ ಮಾಡಿ ನೋಡ್ಕೊರಿ.
ಜಾಗ್ರಾವಸ್ಥೆ ಏನೈತಿ? ದುಃಖ ಕೊಟ್ಟೊಕ್ಕೈತಿ. ಸ್ವಪ್ನ ಸತ್ಯದಂತೆ ತೋರ್ತತಿ. ಹೌದಲ್ಲಪ್ಪ, ಇದು ಖರೇನ ಅಂತ ಭ್ರಮಿಸ್ತೀವಿ, ಬಾಳೆ ಮಾಡ್ತೀವಿ, ಸುಖ ಬೋಧಾಗದಿನೆಲ್ಲ ಅನುಭವಿಸ್ತೀವಿ ಸ್ವಪ್ನದಲ್ಲಿ. ಎತ್ತರ ಆದ ಕೂಡಲೇ ಅದು ಸುಳ್ಳು ಅನಿಸ್ತತಿ. ನಿದ್ದಿ ಆರಾಮ ಕೊಟ್ಟಕ್ಕೈತಿ, ಆನಂದವನ್ನ ಕೊಟ್ಟಕ್ಕೈತಿ. ಆದ್ರೆ ಅಲ್ಲಿ ಅಜ್ಞಾನ ವಿಷಯ ಐತಿ. ಅಲ್ಲಿ ಅಜ್ಞಾನ ಇದ್ದದ್ದಕ್ಕೆ ಜಾಗ್ರಾವಸ್ಥೆಗೆ ಬಂದ ಕೂಡಲೇನ ಎಲ್ಲಿಗೆ ವಿಷಯಗಳನ್ನು ಮರೆತು ಮಬ್ಬಿನಿಂದ ನಿದ್ದೆಗೆ ಹೋಗಿರ್ತೀವಿ, ಮತ್ತೆ ವಿಷಯಗಳು ಎರಗಿ ಬಿಡುತ್ತೆ. ಮತ್ತೆ ಮನುಷ್ಯ ತನ್ನನ್ನು ಮರ್ತಾ ಬಿಡ್ತಾನ, ಮತ್ತೆ ಈ ಶರೀರನ ಹಿಡ್ಕೊಂಡು ಒಡನಾಟ ಮಾಡ್ಕೊಂತ ಹೋಗ್ತಾನ. ಅದಕ್ಕೆ ಮಹಾತ್ಮರು ಸಾರಿ ಸಾರಿ ಎಚ್ಚರಿಸಿ ಹೇಳಕತ್ತಾರ್ರಿ, ಈ ಶರೀರ ಸುಖ ಕೊಡುದಲ್ಲ, ಈ ಶರೀರದೊಳಗೆ ಏನೈತಿ ನೋಡ್ಕೋ, ಇದು ಪಂಚಭೂತಗಳಿಂದ ರಚಿತ ಆಗಿದ್ದು. ಈ ತೋರುವಂತ ತೋರ್ಕ್ ಹೆಂಗ ನಿನಗ್ ಸುಳ್ಳಂತೆ ಒಮ್ಮೆ ಅನಸ್ತತ್ಯೋ ಹಂಗ ಇದು ಸುಳ್ಳೈತಿ, ಇದು ತೋರಿದ್ದೈತಿ ಶರೀರ. ಈ ಶರೀರ ಸುಖ ಕೊಡ್ತೈತಿ, ಇಂದ್ರಿಯಗಳಿಂದ ಸುಖ ಪಡೀತೀನಿ ಅಂತ ಭ್ರಮಿಸಿ ಅಲ್ಲ, ಹಂಗಾರೆ ನೀ ಇದರಿಂದ ಯಾವಾಗ ಸುಖ ಹೊಂದಿ? ಇದರಿಂದ ಸುಖ ಹೊಂತೀನಿ ಅಂತ ಕರ್ಮ ಮಾಡಾಕತ್ತಿ. ಎಂತೆಂಥ ಕರ್ಮ ಮಾಡಾಕತ್ತೀವಿ ನೋಡ್ರಿ. ಮತ್ತ ಕರ್ಮ ಮಾಡಿದ್ರ ಫಲ ನಾವು ಉಣ್ತೀನಿ ಅನ್ನೋದು ಸಾಮಾನ್ಯ ಮನುಷ್ಯರಿಗೂ ಗುರ್ತೈತಿ. ಆಡ್ ಭಾಷೆ ಒಳಗೆ ಹೇಳ್ತೀವಿ ನಾವು, ಏ ಮಾಡಿದ್ದನ್ನೋ ಮಾರಾಯ ಬರುದ ನಿನಗದ, ಇಂದಿಲ್ಲ ನಾಳೆ ಬರ್ತೈತಿ ನೋಡಿ ಹತ್ರ ಚಲೋ ಕರ್ಮ ಮಾಡು ಅಂತ ಹೇಳ್ತೀವಿ. ಆದ್ರೆ ಅದು ನನಗಲ್ಲ ಮತ್ತೊಬ್ಬರಿಗೆ ಅಂತ ತಿಳ್ಕೊತೀವಿ. ಮತ್ತೊಬ್ರು ಅದನ್ನ ಮಾಡ್ಬೇಕಂತ ಬಯಸ್ತೀನಿ, ನಾನು ತಪ್ಪು ಮಾಡಿದಾಗ ಅದು ಸರಿ ಅಂತ ಸಮರ್ಥನೆ ಮಾಡ್ಕೊಂತೀನಿ. ಯಾಕಂದ್ರೆ ಅಲ್ಲಿ ಏನಾಗೈತಿ, ಆಸೆ ಬಂದು ನಿಂತೈತಿ ಮುಂದೆ, ಸ್ವಾರ್ಥ ಬಂದು ಮುಂದೆ ನಿಂತೈತಿ. ಆ ಸ್ವಾರ್ಥ ಅವನನ್ನು ತಪ್ಪು ಮಾಡಕ್ ಹಸ್ತೈತಿ. ಹೇಳ್ತಾರ ಶಿವಾನಂದಜ್ಜಾರು, ತಮ್ಮ ಇದೆಲ್ಲ ಮಾಯ ಕೆಲಸ, ಅಜ್ಞಾನ ಮಾಯ. ನಾವು ಅಜ್ಞಾನಕ್ಕೆ ಮಾಯ ಅಂತೀವಿ. ಮಾಯಾ ಕೆಲಸ ಇದು. ಯಾವಾಗ ಬಂದು ಎತ್ತಿ ಮುಖ ಕೈ ಹಾಕಿ ಹೋಗಿತ್ತ ಹೇಳಕ್ ಬರೋದಿಲ್ಲ. ಎಂತೆಂತಹ ಜ್ಞಾನಿಗಳನ್ನ ಬಿಟ್ಟಿಲ್ಲ. ಮತ್ತು ನಾವು ನೀವು ಯಾ ಲೆಕ್ಕಪ್ಪ ಹೇಳಿದ್ರು ಶಿವಾನಂದ ಸರ್. ಯಾವಾಗ ಬಂದು ಮಸುಕ್ತೈತಿ ಮಾಯ ಅನ್ನೋದು ಹೇಳಕ ಬರೋದಿಲ್ಲ. ಕರ್ಮ ಮಾಡಿಸ್ಬಿಡ್ತತ್ರಿ ಅದು. ಆ ಕರ್ಮದ ಫಲ ಉಣ್ಣಾವ ಯಾರು? ನಾನು. ಮಾಡಿಸೋದು ಮಾಯೆ, ಮಾಡಿದ್ದು ನಾನು, ಈ ಶರೀರ, ಮತ್ ಮುಂದೆ ಶರೀರನ ಉಣ್ಣೋದು. ಆದ್ರ ಜ್ಞಾನಿಗಳು ಏನಂತಾರ, ಶರೀರ ತೋರೈತಿ, ಶರೀರ ಕರ್ಮ ಮಾಡೈತಿ, ಆ ಶರೀರ ಕರ್ಮ ಫಲವನ್ನು ಉಣ್ಣತೈತಿ, ನಿನಗೇನು ಸಂಬಂಧ ಅದರಿಂದ?
ನಿನಗೆ ಕರ್ಮನೂ ಇಲ್ಲ, ಕರ್ಮದ ಫಲಾನೂ ಇಲ್ಲ. ನೀ ಹುಟ್ಟಿದವನು ಅಲ್ಲ, ನೀ ಸಾಯವನು ಅಲ್ಲ. ನಿನಗೆ ನಾಶತ್ವ ಅನ್ನೋದನ್ನ ಇಲ್ಲ. ಯಾಕಂದ್ರೆ ನೀ ಚೈತನ್ಯ ರೂಪಿ ಅದಿ, ಯಾವಾಗಲೂ ಇರಾವ್ ನೀನು. ತ್ರಿಕಾಲಾಬಾಧಿತ ಸತ್ಯವಸ್ತು ನೀನು. ಮೂರೂ ಕಾಲಗಳಲ್ಲಿ ಬಾಧೆ ಹೊಂದದೆ ತೋರಿತೆ ಸತ್ಯ ಅಂದ್ರಿ. ಯಾವಾಗಲೂ ಇರುವಂಥವ್ ನೀನು. ಆದ್ರೆ ಭ್ರಾಂತಿಗೊಳಗಾಗಿ, ಅಜ್ಞಾನಕ್ಕೊಳಗಾಗಿ, ಆ ಅಜ್ಞಾನದ ಪೊರೆ ಹರ್ತಗಿ ನಿನಗೆ ಕರ್ಮನೂ ಇಲ್ಲ, ಕರ್ಮದ ಫಲಾನೂ ಇಲ್ಲ, ಪುನರ್ಜನ್ಮನೂ ಇಲ್ಲ. ಪುನರ್ಜನ್ಮ ಯಾರಿಗೈತಿ? ಶರೀರ ಹಿಡ್ಕೊಂಡು ವಾಸನಾದಿಗಳನ್ನ ಹಿಡ್ಕೊಂಡು ಯಾರು ದುಃಖದಿಂದ ಅಂತ್ಯಮತಿ ಸಾಗತಿ ಅಂತ ಬರ್ತತ್ರಿ. ಅಂತ್ಯಕಾಲದಲ್ಲಿ ಯಾವ ವಾಸನೆಗಳನ್ನ ಹಿಡ್ಕೊಂಡು ಜೀವಾತ್ಮ ಶರೀರ ತ್ಯಾಗ ಮಾಡ್ತತಿ, ಮುಂದ ಜನ್ಮ ತಾತ. ಇದಕ್ಕೆ ಸಾಕಷ್ಟು ಉದಾಹರಣೆಗಳು ನಮ್ಮ ಪೌರಾಣಿಕದೊಳಗೆ ಸಿಗ್ತಾವ್ರಿ, ಅಧ್ಯಾತ್ಮದೊಳಗೂ ಅದಾವು. ಒಂದು ಸಣ್ಣ ಕತಿ ನೆನಪು ಬರ್ತತ್ರಿ, ಕರ್ಮದ್ದು ಕರ್ಮದ ಫಲ. ಒಬ್ಬ ರಾಜ ಬ್ರಾಹ್ಮಣನಿಗೆ ಪೂಜಾ ಮಾಡಕ್ ಹಚ್ಚಿದ್ನರಿ. ಗುಡ್ಡದ ಮೇಲೆ ಗುಡಿ ಇತ್ತು, ಅವಂಗ ಅಲ್ಲೇ ವಾಸಸ್ಥಾನ ಮಾಡಿಕೊಟ್ರು. 20 ವರ್ಷಗಟ್ಲೆ ಅವ ಪೂಜಾ ಮಾಡ್ಕೊಂತ ಬಂದ, ಯಾರು ಗೊಡವಿಗೆ ಹೋಗ್ಲಿಲ್ಲ, ಏನಿಲ್ಲ. ಅತ್ಯಂತ ಸಜ್ಜನ ಸಾಧು. ಯಾವಾಗ ರಾಜ ಕರ್ಸಿರ್ ಬರ್ತಿದ್ದ, ಏನ್ ರಾಜ ಕೇಳ್ತಾನ ಉತ್ತರ ಹೇಳ್ತಿದ್ದ, ತನ್ನ ಪಾಡಿಗೆ ತಾವು ಹೋಗ್ಬಿಡ್ತಿದ್ದ. ರಾಜನ ಮಗ ದೊಡ್ಡವ ಆದ, ಸಣ್ಣ ಇದ್ದವ ದೊಡ್ಡವ ಆದ, ಲಗ್ನ ಮಾಡಿದ ರಾಜ. ರಾಜನ ಹೆಂಡತಿ, ರಾಜನ ಮಗನ ಹೆಂಡತಿ ಸೊಸೆಯಾಗಿ ಬಂದಾಕಿ. ಅದು ಮೊದಲನೇ ದಿವಸ ಹಾಲು ಕೊಡು ಮುಂದೆ ಅವ ಮಲ್ಕೊಂಡಿರ್ತಾನ ರಾಜನ ಮಗ. ಈಕೆ ಹಾಲು ಕೊಡಾಕಂತ ಬರ್ತಾಳ, ಮಕ್ಕೊಂಡಿರ್ತಾಳ, ರಾಜ್ಕುಮಾರ್ ಮಕ್ಕೊಂಡಿರ್ತಾನ. ಅಚ್ಚಿಕ್ ಇಚ್ಚಿಕ್ ನೋಡ್ತಾಳ, ಅಲ್ಲಿ ಹರಿತವಾದ ಕತ್ತಿರ್ತೈತಿ ರಾಜಂದ ಈಚೆ ಕಡೆ ಇಟ್ಕೊಳ್ಳೋದು ಒಂದು. ಅದನ್ನ ತೆಗೆದು ಇದು ಚೂಪ್ ಐತಿಲ್ಲ ಅಂತ ನೋಡ್ರ ಕೈ ಜಾರಿ ಬೀಳ್ತೈತೆ. ಅದು ಬಿದ್ದ ರಾಜನ ರುಂಡನ ಕಡಿಕಾಯ್ತದೆ ರಾಜ್ಕುಮಾರ್ ಅಂತ. ಯಾಕೆ ಹರಿತವಾದ ಕತ್ತಿ, ವಜ್ಜೆ ಇರ್ತೈತಿ, ವಜ್ರ ಖಚಿತವಾದದ್ದು. ಆಕೆ ಹೆದರಿಕೆ ಆಗಿಬಿಡ್ತೈತೆ ರಾಜ್ಕುಮಾರಿಗೆ. ಏನ್ ಮಾಡ್ಲಿ ಈಗ, ನನ್ನ ಗಲ್ಲಿಗೆ ಹಾಕಿಬಿಡ್ತಾರ, ನನ್ನ ಉಳಿಸೋದಿಲ್ಲಲ್ಲ, ಹೆಂಗ್ ಮಾಡ್ಲಿ ಇದನ್ನ? ಆಕೆ ಏನ್ ಮಾಡ್ತಾಳ, ಲಬ್ ಲಬ್ ಅಂತ ಬಾಯ್ ಬಡ್ಕೋಕ್ ಚಾಲು ಮಾಡ್ತಾರ. ಸೈನಿಕರು ಓಡಿ ಬರ್ತಾರ. ಇಲ್ಲ ಯಾರೋ ಬಂದ್ರು ರಾಜ್ಕುಮಾರ್ನ ಬಡದು ಹೋಗ್ಬಿಟ್ರು, ಆಚೆ ಕಡೆ ಗುಡ್ಡದ ಮೇಲೆ ಓಡೋದು ಹಂಗಾತು ಅಂತ ಹೇಳ್ತಾರೆ. ಗುಡ್ಡದ ಮೇಲೆ ಇರೋ ಅವನ ಒಬ್ನ ಪೂಜಾರಿ, ತಾವೇ ಹಿಂಗ್ ಮಾಡಕ್ ಸಾಧ್ಯ ಐತಿ? ರಾಜನ ಮನಸ್ಸು ಒಪ್ಪುದಿಲ್ಲ. ಆದ್ರೆ ಈ ದಾಸಿಯರು ಅವರು ಅದು ಖರೆ ಅನ್ನೋಂಗೆ ಒಂದಕ್ಕೆ ನಾಲ್ಕು ಮಾತು ಕಟ್ತೀವಲ್ರಿ ನಾವು. ಬಂದದ ಮಾತು ಹೇಳಿ ಅವನ ಮಾಡಿರ್ಬೇಕ್ರಿ, ಹಂಗದಾನವ ಅವ, ಆಕಳ ಮುಖ ಕತ್ತಿಯೋದಕ್ಕಿದ್ದಂಗ ಅದು ಹಂಗ ಹಿಂಗ ಅಂತೇಳಿ ರಾಜಾಗ ನಂಬಿಸಿ ಬಿಡ್ತಾರ. ರಾಜ ಅದಕ್ಕೆ ಶಿಕ್ಷೆ ಗಲ್ಲು ಶಿಕ್ಷೆನ. ಆದ್ರೆ ರಾಜ ಅಂತಾನೆ, ಇಲ್ಲ 20 ವರ್ಷದಿಂದ ಮಾಡ್ಕೊಂತ ಬಂದ ನನ್ನ ಸೇವಾ, ಅವನ್ ಯಾಕೆ ಬಲಗೈಲೆ ಅವ ಅದನ್ನ ಮಾಡಿರ್ಬೇಕ, ಬಲಗೈ ಕಟ್ ಮಾಡಿ ಬಿಟ್ಬಿಟ್ರೆ ಅವ್ನು ಹೋಗಲ್ಲ ಅಂತ. ಅವ್ನು ಬಲಗೈ ಕಟ್ ಮಾಡಿ ಬಿಟ್ಬಿಡ್ತಾನ, ಅವ್ನು ಹೋಗ್ತಾನ. ಮುಂದೆ ಇದು ಕತಿ ಪೂರಕವಾಗಿ ಯಾಕೆ ಹೇಳಿದ್ನಂತಂದ್ರೆ, ಒಬ್ಬ ಬ್ರಾಹ್ಮಣ ಗಂಡ ಹೆಂಡತಿದು ಕರ್ಮಾನುಸಾರ ಗಂಡ ಹೆಂಡತಿ ಆಗಿ ಬಂದಿರ್ತಾರ. ಹೆಂಡತಿ ಸಿಕ್ಕಾಪಟ್ಟೆ ಬೇಯ್ತಿರ್ತಾಳ ಆ ಇವಂಗ ಗಂಡನಿಗೆ. ಮಹಾ ಜ್ಯೋತಿಷ್ಯ ಪ್ರಾವೀಣ್ಯ ಪಂಡಿತ್ಯ ಪಡೆದವ, ಇಡೀ ಕಾಶಿನಗರನ ಅವನ್ ಕೇಳ್ತಿತ್ತಂತ್ರಿ. ಅಂಥ ಜ್ಯೋತಿಷಿ ಕಡೆ ಇವ್ ಕೈ ಕಟ್ಟಿಸ್ಕೊಂಡಂತ ಪೂಜಾರಿ ಬರ್ತಾನ. ಯಪ್ಪ, ನಾ ಯಾವ ಜನ್ಮದಾಗ ಏನು ಕರ್ಮ ಮಾಡಿದ್ನಿ ಏನು, ರಾಜ ಇಷ್ಟು ಸೇವಾ ಮಾಡಿದ್ರು ನನ್ನ ಕೈ ಕಡದ್ ಬಿಟ್ಟ, ನಂದು ಯಾವ ಕರ್ಮದ ಫಲಪ್ಪ ಇದು ಅಂತ ಕೇಳ್ತಾನೆ. ಅವ್ ಜ್ಯೋತಿಷಿ ಹೇಳ್ತಾನ. ಅವ್ ಕೇಳಕ್ ಹೋಗಿ ಕುಂತ ಕೇಳ್ತಿರ್ತಾನ. ಅವನ ಹೆಂಡತಿ ಬರ್ತಾಳ, ಜ್ಯೋತಿಷಿ ಹೆಂಡತಿ ಬಂದು ಸಿಕ್ಕಾಪಟ್ಟೆ ಬೇಯ್ತಾಳ ಜ್ಯೋತಿಷಿ. ನೀ ಅದಕ್ಕೂ ಕೆಲ್ಸಕ್ಕಿಲ್ದವ ಹಂಗ ಹಿಂಗ ಸಿಕ್ಕಾಪಟ್ಟೆ ಬೇದ್ರೆ ನೀವು ಏನು ಅನ್ನೋದು ಜ್ಯೋತಿಷಿ ಸುಮ್ಮ ಕುಂಡಿರ್ತಾನ. ಒಂದ್ ಎರಡು ಸರಿ ಬೇರೆ ಬೇರೆ ಹೋಗ್ತಾಳ ಹೆಣ್ಮಗಳು. ನೀವು ಪೂಜಾರಿ ಬಂದು ಕುಂತಾವಂತಾನ, ಏನ್ರಿ ನೀವು ನೋಡಿದ್ರೆ ಇಡೀ ಕಾಶಿನಗರನ ನಿಮ್ಮ ವಿದ್ವತ್ತನ್ನು ಹಾಡಿ ಹೊಗಳ್ತತಿ, ನೀವು ಹೆಂಡ್ತಿ ಇಷ್ಟು ಬೇದ್ರು ಸುಮ್ಮ ಕುಂತಿರಲ್ಲ. ಆಗ ಜ್ಯೋತಿಷಿ ಹೇಳ್ತಂತ, ಪ್ರಾರಬ್ಧ ಕರ್ಮಪ್ಪ ಅದು ಐತಿ, ಇನ್ನೊಂದು ಸ್ವಲ್ಪ ದಿವ್ಸ ಉಳ್ದೈತಿ, ಮತ್ತೆ ನಾ ಹೊಳ್ಳಿ ಮಾತಾಡಿದ್ನಿ ಅಂದ್ರೆ ವಾಣಿ ದೋಷ ಬರ್ತತಿ, ನನಗೆ ಆ ಕರ್ಮ ತಟ್ಟತಿ, ಅದಕ್ಕೆ ನಾ ಸುಮ್ಮ ಕುಂಡಿರ್ತೀನಿ. ಮನುಷ್ಯನೊಳಗೆ ಸಹಿತ ಕೆಟ್ಟ ನಾ ಬಯಸಿಲ್ಲ. ಯಾಕ ಕಾಯ ವಾಚ ಮನಸ ದೋಷ ಹಾಕೊಂತ ಹೋಕ್ಕತಿ. ಶರೀರದಿಂದ ಮಾಡಿದ ದೋಷ, ವಾಣಿಯಿಂದ ಮಾಡಿದ ದೋಷ, ಆಮೇಲೆ ಮನಸ್ಸಿನಿಂದ ಮಾಡಿದ ದೋಷ. ಶರೀರ ವಾಣಿಯಿಂದ ಮಾಡಿದಂಥ ದೋಷಗಳನ್ನ ಕಳ್ಕೊಳಕ್ ಬರ್ತತಿ ಮಾನವ ಜನ್ಮದೊಳಗ. ಆದ್ರೆ ಮನಸ್ಸಿನಿಂದ ಮಾಡಿದ ದೋಷ ಅತಿ ದುರಿತ ಐತದು. ಹಿಂಗಾಗಿ ನಾ ಏನು ವಿಚಾರ ಮಾಡೋದಿಲ್ಲ ಆಕೆ ಬಗ್ಗೆ, ಅದು ಕರ್ಮ, ನಾ ಮಾಡಿದ್ದು ಯಾವ ಜನ್ಮದ ಕರ್ಮ ಅನುಭವಿಸಕತ್ತೀನಿ, ಸುಮ್ಮ ಕುಂತೀನಿ ಅಂತ ಹೇಳ್ತಾನ ನಾವು ಜ್ಯೋತಿಷಿ. ಹಂಗಾರೆ ನಂದು ಯಾಕೆ ಕರ್ಮ ಐತೆ ಮರ, ರಾಜ ಕೈ ಕಟ್ ಮಾಡಿಬಿಟ್ನಲ್ಲ ನೋಡಿ ಹೇಳಟ್ಟು ಅಂತನ್ರಿ. ಆಗ ಜ್ಯೋತಿಷಿ ಹೇಳ್ತಾನ್ರಿ, ನೀನು ಪೂರ್ವ ಜನ್ಮದಲ್ಲಿ ದೊಡ್ಡ ತಪಸ್ವಿಯಾಗಿದ್ದಿ, ಅದಕ್ಕೆ ಈಗ ದೇವ್ರ ಸೇವಾ ಮಾಡೋದು ಸಿಕ್ಕೈತಿ ನಿನಗೆ. ನೀ ತಪಸ್ಸಿ ಕುಂತಾಗ ಒಬ್ಬ ಬೇಟೆಗಾರ ಪ್ರಾಣಿ ಅಟ್ಟಿಸ್ಕೊಂಡ್ ಬಂದ ಆಕಳನ್ನು ಒಂದನ್ನು ಅಟ್ಟಿಸ್ಕೊಂಡ್ ಬಂದಾಗ ಅದು ನಿನ್ನ ಮುಂದೆ ಹಾದು ಹೋಗಿತ್ತು. ಅಷ್ಟ್ರೊಳಗೆ ಒಂದು ಹುಲಿ ಒಂದು ಬಂತದನ್ನ ಆಕಳ ತಿನ್ನಾಕ. ಅವು ಬೇಟೆಗಾರ ನಿನ್ ಕೇಳ್ದ ಎಲ್ಲಿ ಹೋತದ ಆಕಳ ಅಂತ ಹೇಳಿ. ನೀನು ಬಾಯಿಲೆ ಹೇಳಿಲ್ಲ, ಬರೀ ಕೈಲೆ ಸನ್ನಿ ಮಾಡಿ ತೋರಿಸಿದ್ದೆ ಬಲಗೈಲೆ, ಆಚೆಕಡೆ ಆ ದಿಕ್ಕಿಗೆ ಹೋತ್ ನೋಡಂತ ಹೇಳಿ. ಮುಂದೆ ಇವ ಆಕಳಕ್ ಬಂದ, ಹುಲಿ ಬಂದು ಇವನ್ ಕೊಂತು ಬೇಟೆಗಾರನ. ಅಂತಾದಾಗ ನೀ ಕರ್ಮ ಏನು ಬಾಯಿಲೇನು ನುಡಿಲಿಲ್ಲ, ಆದ್ರೆ ನಿನ್ನ ಶರೀರದಿಂದ ಅದನ್ನ ಸನ್ನಿ ಮಾಡಿ ತೋರಿಸಿದ್ ನೀನು. ಮತ್ ನೀ ಕೈ ಏನು ಸನ್ನಿ ಮಾಡಿದ್ದಲ್ಲ, ಆ ಕೈ ನಿನಗೆ ಕಳ್ಕೊಂಡು ನೋಡು. ಅಯ್ಯೋ ಹಿಂಗೈತನ ಕರ್ಮದಂತನ ಪೂಜಾರಿ. ಅಲ್ಲ, ಒಂದು ಕೂದಲು ಎಳೆಯಷ್ಟು ಫರಕ್ ಆಗುದಿಲ್ಲ. ನಿನ್ನ ಸಂಚಿತ ಕರ್ಮ ಆಗಾಮಿ ಕರ್ಮ ನೀ ಜ್ಞಾನ ಮಾಡ್ಕೊಂಡ್ರೆ ಭಸ್ಮ ಆಗ್ಬೋದು. ಆಗಲಿ ಗುರುಗಳು ಹೇಳಿದ್ರಲ್ರಿ, ಜ್ಞಾನಾಗ್ನಿ ಸರ್ವ ಕರ್ಮಾಣಿ ಭಸ್ಮಸಾತ್ ಕುರುತೆ ಅರ್ಜುನ ಅಂತ ಕೃಷ್ಣ ಹೇಳ್ಯಾನ. ಕಳ್ಕೋಬಹುದು, ಆದ್ರೆ ಪ್ರಾರಬ್ಧ ಕರ್ಮ ಕಳ್ಕೊಳಕ್ ಸಾಧ್ಯ ಇಲ್ಲ. ಯಾಕ ಇದೀಗ ಪರಿಪಕ್ವವಾದ ನಿನ್ನ ಸಂಚಿತ ಕರ್ಮ ಎಷ್ಟಾಗಿತ್ತಷ್ಟು ಪ್ರಾರಬ್ಧ ಆಗಿ ಬಂದೈತಿ ನಿನ್ನ ಮಾನವ ಶರೀರದ ಜೋಡಿ. ಪೂರ ಸಂಚಿತ ಬಂದಿಲ್ಲ, ಗುಡ್ಡ ಐತದ ಹಿಂದ.
ಈ ಆಗಾಮಿ ಹೋಗಿ ಅದಕ್ಕೆ ಸೇರ್ಕೊಂಡು ಮತ್ತೆ ಇನ್ನಷ್ಟು ದೊಡ್ಡದಾಗುದು. ಅದು ಅಲ್ಲಿ ಎಷ್ಟು ಪರಿಪಕ್ವ ಆಗೈತಲ್ಲ ಕರ್ಮ, ಅದನ್ನು ಕಟ್ಕೊಂಡು ಈ ಜೀವಾತ್ಮ ಬಂದೈತೆ ಭೂಮಿಗೆ. ಅದನ್ನ ನೀವು ಉಣ್ಣಬೇಕ. ಯಾಕಂದ್ರೆ ನೀ ಮಾಡಿಟ್ಟ ಅಡಿಗೆ ಅದು ಬುತ್ತಿ ನೀನ ಕಟ್ಟಿ ಬಂದಿ, ಅದು ನೀನ ಊಟ ಮಾಡ್ಬೇಕು, ಬೇರೆದವ್ರು ಉಣ್ಣಕ್ ಸಾಧ್ಯನೇ ಇಲ್ಲ. ಅದ್ರ ಫಲ ಅದು ಅಂತ ಹೇಳ್ತಾನ್ರಿ ಅವ ಜ್ಯೋತಿಷಿ. ಅದಕ್ಕೆ ಕರ್ಮದ ಫಲ ಹೆಂಗೈತಂದ್ರೆ ಕೂದಲು ಎಳೆಯಷ್ಟು ಸಹಿತ ಫರಕ್ ಆಗುದಿಲ್ರಿ. ಆ ಕರ್ಮದ ಫಲ ಮಾಡ್ಕೊಳ್ಳೋದು ಈ ಮಾನವ ಜನ್ಮದೊಳಗೆ ಯಾಕೆ ಕಳ್ಕೊಳಕ್ ಬರ್ತೈತೆ ಅಂತ ಹೇಳ್ಯಾರ ಜ್ಞಾನಿಗಳು. ಹಂಗಾರೆ ಬ್ಯಾರೆ ಪಶು ಪಕ್ಷಿ ಜನ್ಮದಾಗ ಅವು ಜನ್ಮನ ಅಲ್ರಿ, ಕ್ರಿಮಿ ಕೀಟ ಪಶು ಪಕ್ಷಿ ಬಂದಾವಲ್ಲ. ಮಹಾತ್ಮರು ಹೇಳ್ತಾರ, ಅವಕ್ಕೆ ವಿವೇಕ ಇಲ್ಲ ಅಂದ್ರೂ ಸಹಿತ ಪಶು ಪಕ್ಷಿಗಳು ನೋಡಿ, ಕ್ರೂರ ಮೃಗಗಳು ಹುಲಿ ಸಿಂಹ ಅವಾಗರೆ ಹೊಟ್ಟೆ ಹೆಸರಷ್ಟೇ ಬೇಟೆ ಆಡ್ತಾವು, ಹೊಟ್ಟೆ ತುಂಬಿಸ್ಕೊಳ್ಳೋ ಸಂಬಂಧ. ಯಾಕ ಅವುಗಳ ಆಹಾರನ ಅದೈತಿ, ಅಲ್ಲಿ ಪಾಪ ಇಲ್ಲ ಕರ್ಮ ಇಲ್ಲ. ಆದ್ರೆ ನೀವು ಅದು ಹೊಟ್ಟೆ ತುಂಬಿದ ಮೇಲೆ ನೀವು ಮುಂದೆ ಹೋಗ್ರಿ, ನಿಮ್ಮ ಮೇಲೆ ಆಕ್ರಮಣ ಮಾಡೋದಿಲ್ಲ ಅದು. ಹಾವು ಕ್ರೂರ ಅಂತೀವಿ ನಾವು, ವಿಷ ಐತಂತೀವಿ, ಅದಕ್ಕೆ ನಾವು ತಡಿದ್ರೆ ಅದು ಬುಸ್ತಂತೈತಿ, ಕಡಿಯಾಕ ಬರ್ತೈತಿ. ಒಂದು ಸಣ್ಣ ಇರುವೆ ಆದ್ರೂ ನೀವು ಏನಾರ ಅದಕ್ಕೆ ಹಾನಿ ಮಾಡಕ್ ಹೋದ್ರೆ ನಿಮಗೆ ಕಡಿತೈತೆ ಅದು. ಇಲ್ಲಾಂದ್ರೆ ಇಲ್ಲ, ತಮ್ಮ ಪೂರ್ತಿ ತಾವ್ ಇರ್ತಾವು ಪ್ರಾಣಿಗಳು. ಆದ್ರೆ ಮನುಷ್ಯ ನಾವು ಮಾಡೋದಂಥ ಕರ್ಮಗಳನ್ನು ನೋಡ್ರಿ ಎಂತೆಂತಾವ್ ಮಾಡಕತ್ತೀವಿ. ತ್ರಿಕರಣ ಮೂರೂ ಕರ್ಣಗಳಿಂದ ವಿಚಾರ ಮಾಡಿ ನೋಡಂತಾರೆ ಮಹಾತ್ಮರು. ಶರೀರದಿಂದ ಏನ್ ಮಾಡಿದಿ, ವಾಣಿಯಿಂದ ಏನ್ ಮಾಡಿದಿ, ಮನಸ್ಸಿನಿಂದ ಏನ್ ಮಾಡಿದಿ. ದಿನಾಲೂ ರಾತ್ರಿ ಜಮಾ ಖರ್ಚಿಲ್ ತೆಗೀರಂತಾರ ಮಹಾತ್ಮರು. ನೀ ಏನ್ ಮಾಡಿದ್ಯಪ್ಪ ಇವತ್ತ ಕೇಳ್ಬೇಕಲ್ರಿ, ಮನಸ್ಸಿಗೆ ಕೇಳ್ಬೇಕು, ಏನ್ ಮಾಡಿದಪ್ಪ ಇವತ್ತ, ಯಾರ ಮನಸ್ಸು ನೋಯಿಸಿದಿ, ಯಾರ ಮನಸ್ಸಿಗೆ ಸಂತೋಷ ಪಡಿಸಿದಿ, ಎಷ್ಟು ಪ್ರಾಣಿಗಳಿಗೆ ದುಃಖ ಕೊಟ್ಟಿ, ಎಷ್ಟು ಪ್ರಾಣಿಗಳಿಗೆ ಸಂತೋಷ ಪಡಿಸಿದಿ, ಯಾರಿಗೆ ಪರೋಪಕಾರ ಯಾರಿಗಾರ ಮಾಡಿ ಅನ್ನೋ ಸ್ವಲ್ಪ ಇವತ್ತ ಬೇಕಲ್ರಿ ಅದು. ಆ ವಿಚಾರ ದಿನಾಲು ಸಂಜೆ ಮುಂದೆ ನಾವ್ ಹೆಂಗ್ ವ್ಯಾಪಾರಿಗಳು ಜಮಾ ಖರ್ಚು ಸಿಕ್ ತೆಗಿತೀವಲ್ಲ, ಎಷ್ಟು ಲಾಭ ಆತು ಎಷ್ಟು ಹಾನಿ ಆತು, ಹಂಗ ನಾವು ತೆಗಿಬೇಕಾಗೈತ್ರಿ. ಹಂಗಾರೆ ಇವತ್ತು ಕರ್ಮ ನನ್ನಿಂದ ಏನ್ ಜರುಗ್ತಿ? ಯಾಕ ವಿವೇಕ ತಗೊಂಡ್ ಬಂದಂಥ ಪ್ರಾಣಿದು ಮನುಷ್ಯ. ಇಲ್ಲಿ ನಿತ್ಯ ಅನಿತ್ಯ ವಸ್ತು ವಿವೇಕ ಐತಿ, ಹಿತ ಅಹಿತ ತಿಳುವಳಿಕೆ ಎಲ್ಲಕ್ಕೂ ಐತಿ. ಆದ್ರೆ ಇಲ್ಲಿ ಸ್ಪೆಷಲ್ ಆಗಿ ಮನುಷ್ಯ ಜನ್ಮದಲ್ಲಿ ನಿತ್ಯ ಯಾವುದು ಅನಿತ್ಯ ಯಾವುದು ಇದು ತಿಳುವಳಿಕೆ ಐತಿ. ಇಲ್ಲಿ ವಿವೇಕನ್ನು ಬ್ರಹ್ಮಾಸ್ತ್ರ ಐತಿ. ಮಹಾತ್ಮರಂತಾರ ಬ್ರಹ್ಮಾಸ್ತ್ರ ಯಾವಾಗ ಹುಡ್ತಾರ? ಶಾಂತಿಯ ಅಸ್ತ್ರ ಅದು. ಬ್ರಹ್ಮ ಅಂದ್ರ ಆನಂದ, ಆನಂದದ ಅಸ್ತ್ರ ಯಾವಾಗ ಅದು ಮನುಷ್ಯ ಜನ್ಮದಲ್ಲಿ ಮಾತ್ರ ಐತಿ. ಅದು ಆನಂದವನ್ನ ಪಡೀಲಿಕ್ಕೆ ಮನುಷ್ಯ ಜನ್ಮದಲ್ಲಿ ಸಾಧ್ಯ ಐತಿ. ಯಾಕ ವಿವೇಕ ಐತಿ ಅಲ್ಲಿ. ಆ ವಿವೇಕವನ್ನು ಜಾಗೃತಗೊಳಿಸ್ಕೊರಿ ಅಂತಾರ ಮಹಾತ್ಮರು. ವಿವೇಕವನ್ನು ಜಾಗೃತಗೊಳಿಸ್ಕೊರಿ, ಮಹಾತ್ಮರ ಸಂಘ ಮಾಡ್ರಿ. ಬ್ರಹ್ಮನಿಷ್ಠರ ಸಂಘ ಸಿಕ್ಕ್ರ ತ್ರೈಲೋಕ್ಯ ದುರ್ಲಭ ಅಂದ್ರಲ್ರಿ ಆಗಲೇ. ಬ್ರಹ್ಮನಿಷ್ಠರ ಸಂಘ ಸಿಕ್ತಂದ್ರ ಅಂತ ಪುಣ್ಯದಂಥ ಜೀವನ ಯಾವುದು ಅಲ್ಲ ನಮ್ದು ಮನುಷ್ಯ ಜನ್ಮ. ಮನುಷ್ಯತ್ವ ಮುಮುಕ್ಷತ್ವ ಮಹಾಪುರುಷರ ಆಶ್ರಯ ಏತತ್ರ ತ್ರೈಲೋಕ್ಯ ದುರ್ಲಭಂ ಅಂದ್ರಿ. ಒಂದ ಕಡೆ ಸಿಗುದಂಕ ಬಾ ದುರ್ಲಭ ಐತಿ. ನಮ್ಮ ಮನುಷ್ಯ ಜನ್ಮನೂ ಬಂದೈತಿ, ಆದ್ರೆ ಮನುಷ್ಯತ್ವದ ಗುಣಗಳು ಬರ್ಬೇಕಾಗೈತ್ರಿ. ಮನುಷ್ಯತ್ವದ ಗುಣಗಳು ಬಂದ ಮೇಲೆ ಈ ಕರ್ಮಗಳು ಏನ ನಾವು ನಿಷ್ಕಾಮ ಕರ್ಮ ಮಾಡಾಕತ್ತೀವೋ, ಏನು ಸಕಾಮ ಪುಣ್ಯ ಮಾಡಾಕತ್ತೀವಿ, ಸಕಾಮ ಕರ್ಮ ಮಾಡಾಕತ್ತೀವೋ, ಅದ್ರ ವಿವೇಚನೆ ಬರ್ತದೆ. ಯಾವಾಗ ವಿವೇಕ ಜಾಗೃತ ಆಗತ್ತ ಆಗೆಲ್ಲ ಒಂದೊಂದ ಒಂದೊಂದ ನಮ್ಮ ದೋಷಗಳು ನಮಗೆ ಕಾಣಕ್ ಚಲೋ. ಯಾವಾಗ ದೋಷಗಳು ಕಾಣಕತ್ತು ಕರ್ಮ ನಡೆಯೋದು ಬಂದಾಗತ್ರಿ. ಕರ್ಮದ ಕೆಲಸ ಏನ ಇರ್ಲಿ, ಶರೀರ ಮಾಡಾಕತ್ತೈತಿ, ಶರೀರ ಅನುಭವಿಸಾಕತ್ತೈತಿ, ನನಗೇನು ಆಗುವಂಥದ್ದಿಲ್ಲ ಅಂತ. ಯಾಕ ಒಳ್ಳೆಯ ಸಂಘ ಸಿಕ್ಕಿರ್ತೈತಿ. ಮಾಡಿದಂಥ ನಿಷ್ಕಾಮ ಕರ್ಮದ ಫಲ ಪುಣ್ಯದ ಏನಪ್ಪ ಅಂದ್ರೆ ಪುಣ್ಯ. ಆ ಪುಣ್ಯ ತಂದು ನನಗೆ ಮಹಾತ್ಮರ ದರ್ಶನ, ಸ್ಪರ್ಶನ, ಸಂಭಾಷಣೆ ಹಸ್ತೈತಿ. ಅದು ನಿನ್ನನ್ನು ಮುಕ್ತಿಯಡೆಗೆ ಒಯ್ತೈತಿ. ಇದು ಒಂದ ಜನ್ಮಕ್ಕೆ ಆಗುದು ಅಲ್ರಿ, ಮತ್ತೆ ಜನ್ಮ ಜನ್ಮಾಂತರ ಹೋಗ್ತಾವ. ಆದ್ರೆ ಈ ಹಾದಿ ಒಳಗೆ ಬರ್ರಿ ಅಂತಾರ ಮಹಾತ್ಮರು. ಬಣ್ಣದ ಹಾದಿನೂ ಐತಿ, ಸುಣ್ಣದ ಹಾದಿನೂ ಐತಿ, ನೀವು ಯಾವ್ದು ಆರಿಸ್ಕೊಂತೀರಿ ನೋಡ್ರಿ ಅಂದ್ರು. ಈ ಮಾನವ ಜನ್ಮದಲ್ಲಿ ನಮ್ಮ ಸ್ವಪ್ರಯತ್ನದಿಂದ ಇದನ್ನ ನಾವು ಸಾಧಿಸ್ಕೋಬೇಕು. ಯಾಕ ಇದು ಪ್ರಯತ್ನದಿಂದ ಪಡೆಯುವಂತಹದ್ದು. ಯಾರ ಮಹಾತ್ಮರು ದಾನ ಕೊಡ್ತಾರಪ್ಪ, ನಮ್ಗೆ ಆಶೀರ್ವಾದ ಮಾಡ್ತಾರಪ್ಪ ಅಂದ್ರೆ ಬರುವಂಥದ್ದಲ್ಲ. ಭೋಗ ಭಾಗ್ಯಾದಿಗಳನ್ನ ಮಹಾತ್ಮರು ಕೊಡಬಹುದು. ಅಕರ್ತುಮ್ ಅಂತ ಅಕರ್ತು ಶಕ್ತಿ ಇರ್ತೈತೆ ಅವ್ರ ಹತ್ರ, ಅವ್ರು ಅದನ್ನ ಮಾಡಬಹುದು. ಆದ್ರೆ ಪ್ರಾರಬ್ಧವನ್ನು ಬದಲಿ ಮಾಡಕ್ ಯಾರಿಗೂ ಸಾಧ್ಯ ಇಲ್ಲ. ಅದು ಉಂಡ ತೀರಿಸ್ಬೇಕು. ಆದ್ರೆ ಈ ಜನ್ಮದಲ್ಲಿ ಮನುಷ್ಯ ಜನ್ಮ ಬಂದೈತಲ್ಲ, ಇದನ್ನ ವ್ರತ ವ್ಯರ್ಥ ಮಾಡಿ ಹಾಳು ಮಾಡ್ಕೋಬೇಡ ಅಂತಾರೆ ಮಹಾತ್ಮರು. ಯಾಕ ಈ ಶರೀರ ಬಂದಿದ್ದು, ಶರೀರದ ಕೆಲಸ ಏನೈತಿ? ತಿಂದುಂಡು ಮಲಗೋದಲ್ಲ, ಆಹಾರ ನಿದ್ರಾ ಭಯಮೈಥುನ ಅಲ್ಲ. ಶರೀರ ಮಾಧ್ಯಮಂ ಖಲು ಧರ್ಮ ಸಾಧನಂ ಅಂದ್ರ ಮಹಾತ್ಮರು. ಇದನ್ನ ನೀ ಯಾರು ಅಂತ ತಿಳ್ಕೊಳಕ್ ಉಪಯೋಗ ಮಾಡ್ಕೋ. ಈ ಆಹಾರ ನಿದ್ರಾ ಭಯಮೈಥುನ ಅಂತ ನೀ ಎಷ್ಟೋ ಲಕ್ಷ ಜನ್ಮ ತಕ್ಕೊಂಡು ಬಂದಿ, ಆದ್ರೆ ಇದನ್ನ ಮಾಡ್ಕೊಂತ ಬಂದಿ. ನೀ ಪಶು ಪಕ್ಷಿ ಜನ್ಮಕ್ಕೆ ಹೋದ್ರು ಅದನ್ನ ಮಾಡಿ, ಮನುಷ್ಯ ಜನ್ಮಕ್ಕೆ ಬಂದ್ರು ಅದನ್ನ ಮಾಡಿ. ಇಲ್ಲ ಅಂದ್ರೆ ನಾಲ್ಕು ನಾಲ್ಕು ಯುಗಗಳು ನಡೆದು ಮುಕ್ತಾಗಿ ಹೊಕ್ಕಿದ್ದೀನಿ, ಹುಟ್ಟಿ ಬರ್ತಿದ್ದಿಲ್ಲ. ಮತ್ತೆ ಜೀವಾತ್ಮ ತಗೊಂಡು ಬಂದಿ ಅಂದ್ರೆ ನಿಂದ ಇನ್ನೂ ಹುಟ್ಟು ಸಾವಿರ ಆಟ ಆದಾಗ ಅದಿ ನೀನು. ಇದು ಮನುಷ್ಯ ಶರೀರ ಬಂದೈತಿ, ದೇವಾನು ದೇವತೆಗಳಿಗೂ ಮುಕ್ತಿ ಆಗಕ್ ಸಾಧ್ಯ ಇಲ್ರಿ. ಯಾಕ ಅದು ಭೋಗ ಭೂಮಿ. ಅತಿ ಪುಣ್ಯ ಹೆಚ್ಚು ಮಾಡಿರ್ತೀವಲ್ಲ, ಭೋಗ ಭಾಗ್ಯಾದಿಗಳು ಸಿಗುತ್ತಾವು. ದೇವತೆಗಳ ಜನ್ಮ ಈಗ ಅದಾರಲ್ರಿ, ಅಂಬಾನಿ, ಟಾಟಾ, ಬಿರ್ಲಾ ಗಿರ್ಲಾ ಎಲ್ಲ ದೇವತೆಯರವು. ಏನ್ ಕಣ್ಣು ಸನ್ನಿ ಮಾಡ್ತಾರ ಅದು ಸಿಗತೈತೆ ಅವ್ರಿಗೆ. ಆದ್ರ ಆನಂದ ಐತನ್ರಿ, ಸುಖ ಐತನ ಅವ್ರಿಗೆ? ನೋಡೋರಿ ನಮಗ ಅವ್ರು ಸುಖವಾಗಿದಾರ ಅನಸ್ತತಿ. ಮೊನ್ನೆ ಯಾರೋ ತನ್ನ ಮಗನ್ ಲಗ್ನ ಮಾಡಿದ್ನಲ್ರಿ, ಅಂಬಾನಿನೋ ಯಾರೋ, 5,000 ಕೋಟಿ ಖರ್ಚು ಮಾಡಿ ಲಗ್ನ ಮಾಡಿದ. ಹಂಗಾರ ಅವನ ಮಗ ಆರಾಮದಾನೇನ್ರಿ? ಶರೀರ ತುಂಬ ಬ್ಯಾಣಿ ಅದಾವು. 2,000 ಕೋಟಿ ಗಟ್ಲೆ ಖರ್ಚು ಮಾಡ್ಯಾನ ನನ್ನ ಮಗ ಆರಾಮಿರ್ಲಿ ಅಂತ. ಇನ್ನೂ ಆರಾಮಿಲ್ಲ.
ನಾವು ಹೊರಗೆ ಹೊಂಟ್ನಂದ್ರ 20 ಮಂದಿ ಕಾವಲ್ಗಾರ ಬರ್ಬೇಕು ಅವಂಗ. ಎಲ್ಲಿ ಯಾರು ಗುಂಡು ಹೊಡಿತಾರೋ ಎಲ್ಲಿ ನಾ ಸಾಯ್ತೀನಿ ಹೆದರ್ಕಿ, ಆ ಹೆದರ್ಕ್ಯಾಗ ಹೋಗ್ಬೇಕು, ಅವ ಹೆದರ್ಕ್ಯಾಗ ಬರ್ಬೇಕು. ಹಂಗಾರೆ ಇದು ಸುಖ ಕೊಡ್ತೇನೆ ನಿನಗ? ಅತಿ ಸಂಪತ್ತಿನಿಂದ ಅದಾನ, ಜಗತ್ತಿಗೆ ಸಾಹುಕಾರ ಅದಾನ, ಸುಖ ಇಲ್ಲ. ಯಾಕ ವಿಷಯಾದಿಗಳಲ್ಲಿ ನಾವು ಏನು ನಂಬ್ಕೊಂಡು ತಿಳ್ಕೊಂಡಿಲ್ಲ, ಅದರಲ್ಲಿ ಸುಖ ಅನ್ನೋದಿಲ್ಲ. ಸುಖವೆಲ್ಲಿ ತನ್ನಲ್ಲಿ ಅಂದ್ರೆ ಮಹಾತ್ಮರು. ಸುಖ ನಿನ್ನಲ್ಲಿನೇ ಐತಿ, ನಿನ್ನ ಅಂತರ್ಗತನೇ ಐತಿ. ನಿನ್ನನ್ನು ನೀ ಯಾರಂತ ತಿಳ್ಕೊಂಡೆಪ್ಪ ಅಂದ್ರೆ ನೀ ಸುಖ ಸ್ವರೂಪಿಣಿಯಾದೆ ಅನ್ನೋದು ನಿನಗೆ ಅನುಭವ ಬರ್ತೈತಿ. ಅದ್ರ ಆಗ ನಿನ್ನ ಕರ್ಮ, ಕರ್ಮಫಲ, ಪುನರ್ಜನ್ಮ, ಪುನರ್ಜನ್ಮ ಹಂಗ ಬರುದರಿ. ಯಾಕಂದ್ರೆ ಏನು ನಾವು ಕರ್ಮ ಮಾಡಿರ್ತೀವಿ, ಕರ್ಮಫಲ ಉಣ್ಣಾಕ ಪುನರ್ಜನ್ಮ ತಗೊಂಡ್ ಬರಬೇಕ. ಹಂಗಾರೆ ಇದು ಹೆಂಗ್ರಿ ತಪ್ಸುದು ಪುನರ್ಜನ್ಮ ಅಂದ್ರೆ? ಮಾಡ್ಕೋ ಜ್ಞಾನದ ಹಾದಿಗೆ ಬಾ, ನಂಬು ಜ್ಞಾನವನೇ, ಕರ್ಮವೆಂಬ ಜಾಲದಲ್ಲಿ ಸಿಲುಕಿ ಹಂಬಲಿಸದಿರು ಮುಕ್ತಿ ಎಂಬ ಬಯಸಿ ಮನುಷ್ಯ. ನೀ ಕರ್ಮ ಮಾಡ್ಕೊಂತ ಹೋಗಿ ನಾ ಮೋಕ್ಷ ಹೊಂತೀನಂದ್ರೆ ಸಾಧ್ಯ ಐತನ? ಎಲ್ಲಿ ಕರ್ಮ ಮಾಡಕತ್ತಿ ಹಿಂದಕ್ಕೆ ಸರಿ, ಅದರಿಂದ ಕರ್ಮದ ಫಲದ ಅಪೇಕ್ಷೆ ಬಿಡು. ಕರ್ಮನ್ನೇ ವಾಧಿಕಾರಸ್ತೆ ಮಾಂ ಫಲೇಸು ಕದಾಚನ ಅಂದ್ರೆ ಕೃಷ್ಣ. ಕರ್ಮ ಮಾಡೋದ ಹುಟ್ಟಿದ ಮೇಲೆ, ಯಾಕ ಕರ್ಮ ಮಾಡ್ಲಾರ್ದಂಗ ಇರಕ್ ಸಾಧ್ಯ ಇಲ್ಲ. ಈ ಕೈ ಇಲ್ಲಿಂದ ಹಿಂಗ್ ಊಟಕ್ಕೆ ಹೋಗ್ತಂದ್ರ ಅದೊಂದು ಕರ್ಮನ ಅದು. ಅದ್ರ ಮೇಲೆ ಫಲಾಪೇಕ್ಷೆ ಇಡಬೇಡ. ನನಗಿದು ಮಾಡಿ ನೋಡ್ರಿ, ನಾವು ಇದು ಆಗ್ಬೇಕು ಕೆಲಸ, ನಾ ಜೋಡ್ಗಾಯಿ ಹೊಡಸ್ತೀನಿ ಅಂತೀವಿ. ಇದು ಆತಂದ್ರ ನಮ್ಮ ಮನೆ ದೇವ್ರಿಗೆ ಹೋಗಿ ನಾ ಉಳ್ಸೇವೆ ಮಾಡಿ ಬರ್ತೀವಿ ಅಂತೀವಿ. ಅಂದ್ರ ಫಲಾಪೇಕ್ಷೆ ಇಟ್ಕೊಂಡು ನಾವು ಕರ್ಮ ಮಾಡಕತ್ತೀವಿ. ನಾವು ನಿಷ್ಕಾಮ ಕರ್ಮವನ್ನು ಮಾಡಿದ್ರೆ, ಯಾವುದೇ ಫಲಾಪೇಕ್ಷೆ ಇಲ್ಲದ ಕರ್ಮವನ್ನ ಮಾಡಿದ್ವಿ ಅಂದ್ರೆ ಅಲ್ಲಿ ಕರ್ಮಫಲ ಇಲ್ಲ. ಆ ನಿಷ್ಕಾಮ ಕರ್ಮ ಪುಣ್ಯವನ್ನ ಕೊಡ್ತತಿ. ಪುಣ್ಯ ತಂದು ಮಹಾತ್ಮರ ದರ್ಶನಕ್ಕೆ ತಂದು ಹಸ್ತತಿ, ನಾವು ಮಹಾತ್ಮರ ಸಂಘವನ್ನು ಮಾಡ್ತತಿ. ಆ ಮಹಾತ್ಮರ ಸಂಘ ನಿನ್ನನ್ನು ಮುಕ್ತಿಯ ಪಥದಡಿಗೆ ತಗೊಂಡು ಹೋಗತ್ತೆ. ನಾವು ಅದನ್ನ ಯಾವುದು ಮಾಡಲಿಲ್ಲ, ನಾವು ಬರೀ ನಮ್ಮ ಕರ್ಮನ ಸುಖ, ವಿಷಯಗಳ ಸುಖ ಕೊಡ್ತಾವು. ಸಾವಕಾಗಲ್ಲ ಅಂದ್ರಲ್ರಿ, ಹಿರಿಯರು ಹೇಳಿದ್ರು, ನಾ ಸಂಪತ್ ಗಳಿಸಿರ್ ಸುಖ ಸಿಗ್ತತಿ, ಹೊಲ ಸೀಮಿ ಗೀಮಿ ಗಳಿಸಿರ್ ಸುಖ ಸಿಗ್ತತಿ, ನಾ ಆರಾಮಿರ್ತೀನಿ, ನಾ ಮನಿ ಕಟ್ಸಿದ್ರೆ ನಾ ಆರಾಮಿರ್ತೀನಿ, ನಾ ಜಗ್ ಸಂಪತ್ ಗಳಿಸಿದ್ರೆ ಆರಾಮಿರ್ತೀನಿ. ಹಂಗಾರೆ ನೀ ಏನ್ ವಿಚಾರ ಮಾಡಕತ್ತಿ? ಹಂಗ ಮಾಡಿದವ್ರು ನೂರಾರು ಮಂದಿ ಐತಲ್ಲ ಊರಾಗ, ನೋಡ್ಕೋ. ಹಂಗಾರೆ ಯಾರು ಸುಖವಾಗಿದಾರಪ್ಪ? ದುಃಖ ಹೋಗೇ ಇಲ್ಲ, ಮನುಷ್ಯನ ಹಪಿ ಹಪಿ ಹೋಗಿಲ್ಲ. ಹಂಗಾರ ಅದು ಸುಳ್ಳು ಐತಂತ ಖಾತ್ರಿ ಆಗತ್ತಲ್ರಿ. ಅದಕ್ಕ ಆತ್ಮಾನಂದ ಹೇಳ್ತಿದ್ರು, ಹಿಂತಿರುಗಿ ನಿಂತು ವಿಚಾರ ಮಾಡಿ ನೋಡು. ಹಿಂತಿರುಗಿ ನಿಂತು ವಿಚಾರ ಮಾಡಿ ನೋಡಿದಂದ್ರ ನೀ ಯಾ ಹಾದಿ ಒಳಗ್ ಸಾಗಿ ಬಂದಿ, ಅದೇನ್ ನಿನ್ ಸುಖ ಕೊಟ್ಟೈತೋ ದುಃಖ ಕೊಡ್ತೈತೋ ನಿನಗ ತಿಳಿತೈತಿ. ಅವಲೋಕನ ಮಾಡ್ಕೋ, ಪರಿಶೀಲನೆ ಮಾಡ್ಕೋ, ನಿನ್ನಲ್ಲಿ ಬದಲಾವಣೆ ತಗೊಂಬ. ಮಂದಿ ಬದಲಾಗಬೇಕಂತ ನೋಡ್ಬೇಡ ಹಾದಿ, ನೀ ಬದಲಾಗ, ನಿನ್ನಲ್ಲಿ ಪರಿವರ್ತನೆ ಬರ್ಲಿ. ನಿನ್ನಲ್ಲಿ ಪರಿವರ್ತನೆ ಬಂದಾಗ ನೀ ಬದಲಾಗಕ್ ಸಾಧ್ಯ ಐತಿ. ಹಂಗ ಈ ಜೀವನ, ಮಾನವ ಶರೀರ ಇದು ಹಂಗಾರೆ ಇದು ಮಾತಾಡ್ಕೊಂತ ಕುಂತೀವಿ ಅಂದ್ರೆ ಎಷ್ಟು ಟೈಮ್ ಹೋದ್ರು ಸಾಲುದಿಲ್ಲ. ಒಂದ್ ಕಡೆ ಒಂದು ಸುಭಾಷಿತ ಹೇಳತ್ರಿ, ಕರ್ಮ ಅಡಗದು, ಕ್ರೋಧ ತೊಲಗದು, ಕ್ರೂರ ಕುಬಾಸೆ ಕುಹಕ ಬಿಡದನ್ನಕ್ಕ ನೀನೆತ್ತಲೋ ಶಿವನೆತ್ತಲೋ ಹೋಗತ್ತ ಮರುಳೆ. ಈ ಭವರೋಗ ಎಂಬ ತಿಮಿರ ತಿಳಿಯದನ್ನಕ್ಕ ನೀನೆತ್ತಲೋ ಶಿವನೆತ್ತಲೋ. ಅಕ್ಕಮಾದೇವಿ ಕೇಳ್ತಾರೆ, ನಿಂದು ಹಣದ ಮೇಲಿನ ಸಂಪತ್ತಿನ ಮೇಲೆ ವ್ಯಾಮೋಹ ಹೋಗವಲ್ದು, ಈ ಜಗತ್ತಿನ ಭೋಗಾದಿಗಳ ಮೇಲೆ ವ್ಯಾಮೋಹ ಹೋಗಲ್ದು. ನಿನ್ನಲ್ಲಿದ್ದಂಥ ಸಿಟ್ಟು ಎಂತದೈತ್ ನೋಡ್ರಿ. ಯಾರ ನಮ್ಮ ಬರೇ ಹೆಸರು ಬರೇ ಒಂದ್ ಅಕ್ಷರ ಏನೋ ಫರ್ಕ್ ಮಾಡಿ ಕರೆದ್ರೆ ಸಿಟ್ಟು ಬಂದ್ಬಿಡ್ತದ ನಮಗೆ. ಅಂದ್ರೆ ಅಷ್ಟು ಅಭಿಮಾನ, ಅಷ್ಟು ಅಹಂಕಾರ ತುಂಬಿಕೊಂಡಿವಿ. ಇವೆಲ್ಲ ನಮ್ಮ ಸಾಧನೆಗೆ ವ್ಯತಿರಿಕ್ತ ಅದಾವ್ರಿ, ಅಡ್ಡ ಅಡ್ಡ ಮಾರ್ಗಗಳದಾವ ಇವು. ಅದಕ್ಕೆ ಮಹಾತ್ಮರು ಹೇಳ್ತಾರ, ಸಾಧನಾ ಮಾರ್ಗಕ್ಕೆ ಬಾ, ಸಾಧನ ಚತುಷ್ಟಯ ಸಂಪನ್ನತ್ವವನ್ನ ಆಚರಿಸ್ಕೊಂತ ಬಾ, ಆಮೇಲೆ ಅಷ್ಟಾಂಗ ಯೋಗಗಳನ್ನ ಒಂದೊಂದು ಒಂದೊಂದ ಬಾ ಹಾದಿಗೆ. ಎಷ್ಟೊತ್ತು ನಿನಗೆ ಮೋಕ್ಷ ಸಿಗೋದು? ಹಂಗೆ ಇನ್ನು ಎಲ್ಲಿ ಕೈ ಹಂಗೆ ಸಿಕ್ಕ ಸಿಗ್ತದ, ಅದೆಲ್ಲಿ ಹೋಗ್ತೈತಿ? ಯಾಕ ನೀ ಬಂಧ ಮುಕ್ತನದಿ, ನಿನಗೆ ಬಂಧನೂ ಇಲ್ಲ ಮೋಕ್ಷನೂ ಇಲ್ಲ, ನೀ ಮುಕ್ತನದಿ ಖಾಯಂ ಯಾವಾಗಲೂ. ಈ ಶರೀರ ಭಾವದ ಕುಂತಿ ಅಂತೇಳಿ ಕರ್ಮ, ಕರ್ಮಫಲ, ಪುನರ್ಜನ್ಮ ಎಲ್ಲ ರಾಟಾಳಕ್ಕೆ ಬಿದ್ದಿ. ಇದು ಯಾವುದು ನಿನಗೆ ಸಂಬಂಧ ಇಲ್ಲ, ಇದು ಶರೀರಕ್ಕೆ ಸಂಬಂಧಪಟ್ಟದ್ದು, ಜ್ಞಾನಿಗೆ ಇದು ಯಾವುದೂ ಇಲ್ಲ. ಅಂಥ ಜ್ಞಾನಿಗಳ ತವರೂರಿ ನಮ್ಮ ಸೊರೆಬಾನ, ಶಿವಪೇಟೆ, ರೋಡಿಕೊಪ್ಪ ಗ್ರಾಮಗಳು. ಅದನ್ನು ತಿಳ್ಕೊಳ್ಳೋನು, ಅದರ ತಕ್ಕ ನಡೆಯುವಂಥ ಪ್ರಯತ್ನ ಮಾಡೋನು. ಯಾಕ ಆಚರಣೆಯೊಳಗೆ ಬಂದ್ರನ ಇದು ಬರೀ ಹೇಳೋದು ಕೇಳೋದಾದ್ರೆ ಏನು ಉಪಯೋಗ ಇಲ್ಲ. ಕೊಡ ಡಬ್ಬ ಹಾಕಿ ನೀರು ಹಾಕಿ ನಂಗೆ ಒಂದು ಹನಿ ನೀರು ಸಿಗುವುದಿಲ್ಲ. ಇದು ಏನು ನಾವು ಕೇಳ್ತೀವಿ ಹೇಳ್ತೀವಿ, ಶ್ರವಣ ಮನನ ನಿಧಿಧ್ಯಾಸನಗಳು, ಇದ್ರ ಪಾಲನ ಮಾಡಿದಾಗ ನಮಗೆ ಇದ್ರ ಫಲ ಸಿಗ್ತೈತಿ. ಅಂತ ಪ್ರಯತ್ನದಲ್ಲಿ ತೊಡಗುಣ ಅಂತ ಹೇಳ್ತಾ ನನಗೆ ನಾಲ್ಕು ಮಾತು ಮಾತಾಡಿದ್ದಕ್ಕೆ ಅನುಕೂಲ ಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ತೀನಿ.